ಕಲಬುರಗಿ ನಗರದಲ್ಲಿಂದು ಕರ್ನಾಟಕ ರಾಜ್ಯ ಪೊಲೀಸ್ ಸುವರ್ಣ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ಕರ್ನಾಟಕ ಪೊಲೀಸ್ ಮತ್ತು ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು. ಕಲಬುರಗಿ ಜಿಲ್ಲಾ ನಗರ ಪೊಲೀಸ್ ಆಯುಕ್ತರಾದ ಆರ್ ಚೇತನ್ ಸಂಯುಕ್ತಾಶ್ರಯದಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಐವಾನ್ ಐಶಾಹಿ ಅತಿಥಿ ಗೃಹದಿಂದ ಜಿಲ್ಲಾ ಪೊಲೀಸ್ ಮೈದಾನಕ್ಕೆ ಬಂದು ಮುಕ್ತಾಯಗೊಳಿತು. ಮಾದಕ ವಸ್ತುಗಳಾಗುವಂತಹ ದುಷ್ಪರಿಣಾಮಗಳಿಂದ ಮುಕ್ತಗೊಳಿಸಲು ಹಾಗೂ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸೋದು, ನಾವು ನೀವು ಆರೋಗ್ಯವಂತರಾಗಿರ್ತೇವೆ, ಆದರೆ ರಾಜ್ಯದ ಎಲ್ಲ ಜನರು ಕೂಡ ಆರೋಗ್ಯವಂತರಾಗಿರಬೇಕು. ಮಾದಕ ವಸ್ತುಗಳಿಂದ ಎಲ್ಲರೂ ಕೂಡ ಮುಕ್ತರಾಗಬೇಕು. ಒಂದು ದೇಶವನ್ನ ಹಾಳು ಮಾಡಬೇಕಾದ್ರೆ ಆ ದೇಶದ ಮೇಲೆ ಬಾಂಬ್ ಹಾಕಿ ಹಾಳು ಮಾಡೋದಕ್ಕಿಂತ ಆ ದೇಶದಲ್ಲಿರುವ ಯುವ ಜನತೆನ ಹಾಳು ಮಾಡಿದ್ರೆ ಸಾಕು, ದೇಶ ತಾನಾಗಿ ತಾನೇ ಹಾಳಾಗೋಗ್ತದೆ. ಅದಕ್ಕಾಗಿ ಪೊಲೀಸ್ ಅಧಿಕಾರಿಗಳು ಕಟ್ಟುನಿಟ್ಟಾಗಿ ಅಂಥವರ ಮೇಲೆ ನಿಗಾ ಇಡಬೇಕು ಅಂತ ಆರ್ ಚೇತನ್ ತಿಳಿಸಿದರು. ಈ ಸಂದರ್ಭದಲ್ಲಿ ಹಲವು ಪೊಲೀಸ್ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Mallikarjuna Sangolagi, N K S T V four, Kalaburagi.
Commissioner ಅವರಾದ ಚೇತನ್ ಸರ್ ಅವರೇ, ಈಗಲೇ ನಾನೇ ತಮ್ಮೆಲ್ಲರಿಗೆ ಉದ್ದೇಶಿಸಿ ನಾಲ್ಕು ಒಳ್ಳೆ ಮಾತುಗಳನ್ನ ಹಂಚಿರ್ತಕ್ಕಂಥ ನಮ್ಮ ಜಡ್ಜ್ ಸಾಹೇಬ್ರೆ, ಬಸವರಾಜ್ ಜಿಲ್ಲೆ ಸಾಹೇಬ್ರೆ, ಮಾಧವ್ ಅವರೇ, ಬಿಂದುಮುನಿ ಅವರೇ, ಪ್ರವೀಣ್ ನಾಯಕ್ ಅವರೇ, ಯುನೈಟೆಡ್ ಹಾಸ್ಪಿಟಲ್ ವೈದ್ಯರವರೇ, ಇವತ್ತು ಈ ಒಂದು ಓಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸಾರ್ವಜನಿಕರೇ, ಕೆಲವು ಬಹಳ ಚಿಕ್ಕ ಚಿಕ್ಕ ಮಕ್ಕಳು ಇವತ್ತು ಜೊ ನಮ್ಮ ಜೊತೆಗೆ ಪಾಲ್ಗೊಂಡಿದ್ದಾರೆ. ನನ್ನೆಲ್ಲ ಯಂಗ್ ಫ್ರೆಂಡ್ಸ್ಗೆ ವಿಶೇಷ ಸ್ವಾಗತವನ್ನು ಕೋರುತ್ತೇನೆ. ಅದರ ಜೊತೆಗೆ ನಮ್ಮ ಸ್ಟ್ರೆಂತ್ ಆಗಿರ್ತಕ್ಕಂಥ ನಮ್ಮ ಟ್ರೈನೀಸ್, ಯಾವುದೇ ಜಿಲ್ಲೆನಲ್ಲಿ ಟ್ರೈನಿಂಗ್ ಸ್ಕೂಲ್ ಇದೆ ಅಂತಂದ್ರೆ ಆ ಜಿಲ್ಲೆ ಬಹಳ ರಿಸೋರ್ಸ್ಫುಲ್ ಆಗಿರುತ್ತೆ ಅಂತ ಹೇಳ್ತೀನಿ. ಸೊ ಇಡೀ ಜಿಲ್ಲೆಗೆ ಒಂದು ಶಕ್ತಿ ತುಂಬಿರ್ತಕ್ಕಂಥ ನಮ್ಮ ಪಿ ಟಿ ಸಿ ಪ್ರೊಬೇಷನರ್ಸ್ ಎಲ್ಲರೂ, ಜೊತೆಗೆ ಎಲ್ಲ ಸಾರ್ವಜನಿಕರೇ, ಮಾಧ್ಯಮ ಮಿತ್ರರೇ, ಐವತ್ತು ವರ್ಷ ಕರ್ನಾಟಕ ರಾಜ್ಯ ಪೊಲೀಸರಿಗೆ ಇವತ್ತು ಒಂದು golden jubilee fifty years of Karnataka police ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಡ್ರಗ್ಸ್ ಒಂದು ವಿಷಯ, ಡ್ರಗ್ಸ್ ಬಗ್ಗೆ ನಮ್ಮ ಜಡ್ಜ್ ಸಾಹೇಬರು ಬಹಳ ಸುದೀರ್ಘವಾಗಿ ಬಹಳ ವಿವರವಾದ ಒಂದು ಮಾಹಿತಿಯನ್ನು ತಮ್ಮೆಲ್ಲರೊಂದಿಗೆ ಹಂಚಿದ್ದಾರೆ. ನಾನು ಒಂದೇ ಮಾತನ್ನ ಅಡಿಷನಲ್ ಆಗಿ ಹೇಳಲಿಕ್ಕೆ ಬಯಸ್ತೀನಿ.
ನಾನೊಬ್ಬ ಪೊಲೀಸ್ ಆಫೀಸರ್ ಇದ್ದೀನಿ ಅಥವಾ ನಾನೊಬ್ಬ ಜಡ್ಜ್ ಆಗಿದ್ದೀನಿ, ಡಾಕ್ಟರ್ ಆಗಿದ್ದೀನಿ, ಅದಕ್ಕೆ ನಾನು ಡ್ರಗ್ಸ್ ಸಂಬಂಧಪಟ್ಟಂತೆ ಕೆಲಸ ಮಾಡಬೇಕು ಅನ್ನೋದಲ್ಲ. ಈ ರೋಗ ಯಾವಾಗ ನಮ್ಮ ಮನೆಯಲ್ಲಿ ಬಂದ್ಬಿಡುತ್ತೆ ನಮಗೆ ಗೊತ್ತಾಗೋದಿಲ್ಲ. ನೀವೆಲ್ಲರೂ ಉಡ್ತಾ ಪಂಜಾಬ್ ಮೂವಿ ನೋಡಿದ್ರೆ ನಿಮ್ಗೆ ಅದರದ್ದು ಅರಿವು ಬಡ ಬರುತ್ತೆ. ಬರ ಮನಸ್ಸಿಗೆ ಮುಟ್ಟುವ ನಿಟ್ಟಿನಲ್ಲಿ ಆ ಒಂದು ಮೂವಿನಲ್ಲಿ ತೋರಿಸಿದ್ದಾರೆ. ಆ ಡ್ರಗ್ಸ್ ಸಂಬಂಧಪಟ್ಟಂತೆ ಹೋರಾಟ ಮಾಡ್ತಕ್ಕಂಥ ಡಾಕ್ಟರ್ ಆಕೆ ತಮ್ಮನೇ ಇದಕ್ಕೆ ಬಲಿಯಾಗ್ಬಿಡ್ತಾರೆ. ಸೊ ಯಾವಾಗ ಈ ವಿಷಯ ನಮ್ಮ ಮನೆಗೂ ಕೂಡ ನಮ್ಮ ಮನೆ ಒಳಗೆ ಬರ್ತದೆ, ನಮ್ಮ ಫ್ಯಾಮಿಲಿಗೆ ಅಂಟು ಬಿಡುತ್ತೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. For the better better future of our mankind, ಮುಂದಿನ ಪೀಳಿಗೆ ಒಂದು ಒಳ್ಳೆಯ ವಾತಾವರಣ ನಾವು ಉಳಿಸ್ಕೋಬೇಕಾಗಿದೆ. ಅದಕ್ಕೋಸ್ಕರ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ it's a it's a responsibility of the mankind. ಆ ನಿಟ್ಟಿನಲ್ಲಿ ತಾವುಗಳು ಅರ್ಥ ಮಾಡ್ಕೋಬೇಕು. ಜೊತೆಗೆ ಐವತ್ತು ವರ್ಷ ಕರ್ನಾಟಕ ರಾಜ್ಯ ಪೊಲೀಸ್ ಆಗಿದೆ. ಈ ಸಂದರ್ಭದಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳಿಗೆ, ವಿಶೇಷವಾದಂಥ ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ಬೆನ್ನೆಲುಬಾಗಲು ನಿಂತಿರ್ತಕ್ಕಂಥ ಅವರ ಪರಿವಾರದ ಸದಸ್ಯರಿಗೆ ನಾನು ಈ ಸಂದರ್ಭದಲ್ಲಿ ನೆನೆಸ್ಲಿಕ್ಕೆ, ಅವ್ರನ್ನ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮನೆಯಿಂದ ಬೆಳಿಗ್ಗೆ ಏಳು ಗಂಟೆ ಎಂಟು ಗಂಟೆಗೆ ಹೊರಗಡೆ ಹೋಗಿದವರು ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ವಾಪಸ್ ಬರ್ತಾರೆ. ಮನೆಯ ಜವಾಬ್ದಾರಿ, ಪರಿವಾರದ ಇಡೀ ಜವಾಬ್ದಾರಿ, ಕುಟುಂಬದ ಎಲ್ಲ ಕೆಲಸಗಳನ್ನ ಅವ್ರ ಮನೆಯವರೇ ನೋಡ್ಕೊಂತಾರೆ. ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಯಾವುದೇ ಪೊಲೀಸ್ ಅಧಿಕಾರಿ ಸಿಬ್ಬಂದಿ ಕೂಡ ಕಂಪ್ಲೀಟ್ ಡೆಡಿಕೇಶನ್ ಇಂದ ಹದಿನಾಲ್ಕು ಗಂಟೆ ಹದಿನಾರು ಗಂಟೆ ಹೊರಗಡೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಬೇರೆಯವ್ರದ್ದು ಎಲ್ಲ ಕಷ್ಟ ಸುಖಕ್ಕೆ ನಾವು ಸ್ಪಂದಿಸ್ತೀವಿ, ಆದರೆ ನಮ್ಮ ಮನೆ ಕಷ್ಟ ಸುಖಕ್ಕೆ ಕೆಲವು ಸಂದರ್ಭದಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಐವತ್ತು ವರ್ಷ ಇವತ್ತು ಪೂರ್ಣ ಆಗಿದೆ. ಆ ಸಂದರ್ಭದಲ್ಲಿ ಅಧಿಕಾರಿ ಸಿಬ್ಬಂದಿಗಳ ಜೊತೆಗೆ ಅವರ ಪರಿವಾರದ ಸದಸ್ಯರಿಗೂ ಕೂಡ ತುಂಬಾ ತುಂಬಾ ಅಭಿನಂದನೆ, ತುಂಬಾ ತುಂಬಾ ಆ,